ಲೋಕಸಭಾ ಚುನಾವಣೆ ನಿಮಿತ್ತ ಇಂದು ಬೆಳಗಿನಿಂದ ಮತದಾನ ಆರಂಭಗೊಂಡಿದ್ದು, ಕಂಕನವಾಡಿ ಪಟ್ಟಣದಲ್ಲಿ ಬಿರುಸಿನ ಮತದಾನ ನಡೆಯುತ್ತಿದೆ. ಬೆಳ್ಳಂಬೆಳಗ್ಗೆ ಮತಗಟ್ಟೆಗೆ ಮತದಾರರು ಉತ್ಸಾಹದಿಂದ ಆಗಮಿಸಿ ಉತ್ಸಾಹದಿಂದಲೇ ಮತದಾನ ಮಾಡುತ್ತಿದ್ದಾರೆ. ದೂರದ ಊರಿನಿಂದಲೂ ಸ್ವಗ್ರಾಮಕ್ಕೆ ಬಂದು ಯುವಕರು, ಹಿರಿಯ ನಾಗರಿಕರು ಮತದಾನ ಮಾಡುತ್ತಿದ್ದು, ಎಲ್ಲ ಮತಗಟ್ಟೆಯಲ್ಲಿ ನಾಗರಿಕರು ಉತ್ಸಾಹದಿಂದ ತಮ್ಮ ಪವಿತ್ರವಾದ ಮತ ಚಲಾವಣೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದರು. ಕಂಕನವಾಡಿ ಪಟ್ಟಣದಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಲವತ್ತೊಂಬತ್ತು ಶೇಕಡಾದಷ್ಟು ಜನರು ಮತದಾನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾಯಂಕಾಲ ಐದು ಗಂಟೆಗೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಕಂಕನವಾಡಿ ಪಟ್ಟಣದಲ್ಲಿ ಬರುವ ಹಾಲಸಿದ್ದೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡರು. ವರದಿ ವಿಠಲ್ ಭಜಂತ್ರಿ, ಯುಕೆ ಫಸ್ಟ್ ನ್ಯೂಸ್, ರಾಯಭಾಗ್.
ನಿಮ್ಮ ಟೈಮ್ ಸಾಹೇಬ್ರ, ಈ ಕಡೆ ಮಂದಿ ಭಾಷಾ
ಹ್ಞೂ ಹಾಂ. ನಾನು ಮಾಡೋದು ಎಲ್ಲ ಜರ ನೋಡ್ಕೊಂಡು ಹಂಗಾಗೈತ್ರಿ.
ಒಂದು ವಾರ ಒಂದ್ ವಾರದಾಗ ಚೇಂಜ್ ಆಗ್ಬಿಡ್ತದ. ಬರೋಬಾ ಚಿಂಚಲಿ ಕಡೆ ಅದ ರೀ ಯಾನ.
ಏ, ನಮ್ಮ ಮೊಯ್ತೆ ಅದಾರಲ್ಲ ಬಾಜುಕ ಯಾನ್. ಇವತ್ತು ಫಸ್ಟ್ ಎಂ ಪಿ ಆದ ಕೂಡಲೇ ಇಲ್ಲೇ ಬಂದಂಗೆ ಆತ್ ನೋಡ್ರಿ ದೇವ್ರು. ಇಲ್ಲ, ಈಗ ಇಲ್ಲಿ ಸ್ಥಳೀಯವಾಗಿ ಆದ್ಯತೆ ಕೊಡಲಾಗುವುದು. ಈಗ ಅರ್ಜುನ್ ನಾಯ್ಕ ಕ್ಯಾಂಡಿಡೇಟ್ ಬೇಕು, ಕ್ಯಾಂಡಿಡೇಟ್ ಬೇಕು ಅಂತಿದ್ರೆ, ಈಗ ಎಂ ಪಿ ಆದ್ಮ್ಯಾಗ ಬಂದಾರ. ಈಗ ಕ್ಯಾಂಡಿಡೇಟ್ ಕಳ್ಸ್ಲಿಕ್ಕೆ ಜಗಳ ಆಡ್ತಾನೆ ಹೇಳ್ತಾರೆ. ಮೈಕ್ ಇಸ್ಕೋಬೇಕಾತ ಅಲ್ಲಿ ಎಷ್ಟು ಜಗಳ ಆಡ್ರಿ ನಿಮ್ಮ ಸಲುವಾಗಿ.
ಸರ್ ಸರ್ ಸರಿ ಸ್ವಲ್ಪ ಸರಿ. ಏ ಸುಭಾಸ, ಅಲ್ಲಿ ಏನೋ ಅಥವಾ.